ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ nagappa hoovinabhavi, Kannada ಉಪನ್ಯಾಸಕರು, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಇವತ್ತಿನ ವಿಷಯ BA ಮತ್ತು BCom second semester ವಿದ್ಯಾರ್ಥಿಗಳಿಗೆ ಪಠ್ಯಕ್ಕಿಟ್ಟಿರುವಂತಹ ನಾಟಕ, ನಾಟಕ ಎಂದರೇನು, ನಾಟಕದ ಹುಟ್ಟು ಮತ್ತು ಬೆಳವಣಿಗೆ, ನಾಟಕದ ಪ್ರಕಾರಗಳು, ನಾಟಕದ ಸ್ವರೂಪ, ನಾಟಕದ ಲಕ್ಷಣಗಳು, ಇದರ ಕುರಿತು ಇಂದಿನ ತರಗತಿಯನ್ನು ಪ್ರಾರಂಭಿಸಿದ್ದೀನಿ. ಇವತ್ತಿನ ತರಗತಿಯಲ್ಲಿ ನಾಟಕ ಎಂಬ ಪದ ಹೇಗೆ ಉತ್ಪತ್ತಿಯಾಯಿತು ಪೀಠಿಕೆ ಭಾಗವಾಗಿ, ಇನ್ನು ನಾಟಕದ ಪ್ರಕಾರಗಳು ಯಾವೆಲ್ಲ ಇದ್ದಾವೆ ಕನ್ನಡ ಸಾಹಿತ್ಯದಲ್ಲಿ, ಮತ್ತು ಕನ್ನಡದಲ್ಲಿ ನಮಗೆ ನಾಟಕ ಅನ್ನೋದು ಹೇಗೆ ಬೆಳೆದು ಬಂತು ಪಾಶ್ಚಾತ್ಯರಿಂದ ಅನುಕರಣೆಯಿಂದ ಹಿಡ್ಕೊಂಡು ಅದನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲಿಗೆ ನಾಟಕ ಅನ್ನೋ ಪದ ಹೇಗೆ ಬಳಕೆಗೆ ಬಂತು ಅನ್ನೋದನ್ನು ನೋಡೋಣ. ನಾಟಕ ಎಂಬ ಪದದ ಮೂಲ ನಾಟ್ಯ. ನಾಟ್ಯವೆಂದರೆ ನೃತ್ಯವುಳ್ಳದ್ದು ಎಂದು ಅರ್ಥ. ನಾಟ್ಯ ಪದದ ಮೂಲ ಧಾತು ನಟ್. ನಟ್ ಎಂಬುದು ನೃತ್ ಎಂಬ ಧಾತುವಿನ ಪ್ರಾಕೃತ ರೂಪವಾಗಿದೆ. ನೃತ್ ಎಂದರೆ ನರ್ತನ ಎಂಬ ಅರ್ಥವನ್ನು ಕೊಡುತ್ತೆ. ನಾಟ್ಯ ನರ್ತನ ಪ್ರಧಾನವಾಗಿರುತ್ತದೆ. ಇಂಥ ನಾಟ್ಯದೊಳಗಡೆ ಗದ್ಯ, ಸಂಭಾಷಣೆ, ಹಾಡು, ಕುಣಿತ, ಅಭಿನಯ, ಧರ್ಮ ಮೊದಲಾದ ಕಲೆಗಳು ಸೇರಿಕೊಂಡಿವೆ. ಹಾಗೆಯೇ ಕಥನ, ಕ್ರಿಯೆ ಹಾಗೂ ತಂತ್ರಗಾರಿಕೆ ಬೆಳೆದು ಕಾಲಕ್ರಮೇಣ ಅದು ನಾಟಕವಾಗಿ ರೂಪ ತಾಳಿದೆ ಅಂತ ಹೇಳ್ಬೋದು. ಅಂದರೆ ನಾಟ್ಯ ಎಂಬ ಪದದಿಂದ ಇಟ್ಕೊಂಡು ಹೋದರೆ ನಮಗೆ ಅದು ಹೇಗೆ ನಾಟಕವಾಗಿ ರೂಪ ತಾಳಿದೆ ಎಂಬುದನ್ನು ನೋಡ್ಬೋದು. ಅದೇ ರೀತಿಯಾಗಿ ನಾಟಕ ಅನ್ನೋದು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಹೇಗೆ ಹುಟ್ಕೊಂತು ಅನ್ನೋದನ್ನು ನೋಡೋದಾದರೆ, ಜಗತ್ತಿನ ಎಲ್ಲ ಜನಾಂಗಗಳಲ್ಲಿಯೂ ನಾಟಕವು ಬಹುತೇಕವಾಗಿ ದೇವತಾ ಪೂಜೆಯ ಅಂಗವಾಗಿ ಹುಟ್ಟಿ ಬೆಳೆದುಕೊಂಡಿದೆ ಬಂದಿದೆ ಅಂತ ನೋಡ್ಬೋದು. ದೈವದ ಆರಾಧನೆಯೇ ನಾಟಕ ಕಲೆಗೆ ಮೂಲ ಆಗಿದೆ. ಈ ಗ್ರೀಕರು ಡಯೋನೈಸಸ್ನ ಪೂಜೆಯನ್ನು ಮಾಡುತ್ತಾ ನಾಟಕ ಕಲೆಯನ್ನು ಬೆಳೆಸಿದರೆ, ಶೇಕ್ಸ್ಪಿಯರ್ಗಿಂತ ಮುಂಚೆಯೇ ಚರ್ಚಿನಲ್ಲಿ ಯೇಸುವಿನ ಮಹಿಮೆಯನ್ನು ಸಾರುವುದಕ್ಕಾಗಿ ಮೂಕ ದೃಶ್ಯಗಳ ರೂಪದಲ್ಲಿ ನಾಟಕಗಳು ಪ್ರಾರಂಭವಾದವು ಅಂತ ನೋಡಬಹುದು. ಆ ನಂತರ ನಾಟಕ ಕಲೆ ಶೇಕ್ಸ್ಪಿಯರ್ನ ಕಾಲಕ್ಕೆ ಬೆಳೆದು ಅದು ಆ ಶ್ರೇಷ್ಠತೆಯನ್ನು ಪಡ್ಕೊಳ್ತಾ ಹೋಯಿತು. ಇನ್ನು ಕನ್ನಡ ರಂಗಭೂಮಿಯಲ್ಲಿ ನಾಟಕ ಅನ್ನೋದು ಹೇಗೆ ಹುಟ್ಕೊಂತ ನೋಡೋದಾದರೆ, ಅದು ಬಯಲಾಟ, ದೊಡ್ಡಾಟ, ಯಕ್ಷಗಾನ, ಸೂತ್ರದ ಗೊಂಬೆಯಾಟ ಮುಂತಾದ ರೂಪಗಳಲ್ಲಿ ಅದು ಕನ್ನಡದ ನಾಟಕ ಪರಂಪರೆ ಬೆಳೆದು ಬಂತಂತ ಹೇಳ್ಬೋದು. ಕನ್ನಡದ ನಾಟ್ಯ ಕಲೆಯ ಮೂಲ ರೂಪನೇ ಈ ಬಯಲಾಟ ಮತ್ತು ದೊಡ್ಡಾಟ, ಯಕ್ಷಗಾನದಲ್ಲಿ ಇದಂತೆ ಹೇಳ್ಬೋದು. ಅದೇ ರೀತಿಯಾಗಿ ನಮಗೆ ಸಂಸ್ಕೃತದಿಂದ ನೋಡೋದಾದರೆ ಈ ಭರತನ ನಾಟ್ಯಶಾಸ್ತ್ರದಲ್ಲಿ ಈ ನಾಟಕದ ಹುಟ್ಟಿನ ಬಗ್ಗೆ ಕೂಡ ಒಂದು ಕಥೆ ಇದೆ, ಅಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಏನು ಕತೆ ಅಂತಂದರೆ, ಆರ್ಯ ಮತ್ತು ದ್ರಾವಿಡ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಈಶ್ವರನು ದ್ರಾವಿಡ ದೇವತೆಗಳು ಶಿವನ ಮುಂದೆ ನರ್ತನ ಮಾಡಿದರೆ ಚೆನ್ನಾಗಿರುತ್ತದೆ ಎಂದು ತಿಳಿದು ಅದನ್ನು ನಾಟಕಕ್ಕೆ ಸೇರ್ಪಡೆ ಮಾಡುತ್ತಾನೆ. ಹೀಗೆ ದ್ರಾವಿಡರ ನರ್ತನ ಕಲೆ ಆರ್ಯರ ಶಿಷ್ಟ ಸಾಹಿತ್ಯಕ್ಕೂ ಅವರ ಸಾಹಿತ್ಯದ ಹೂರಣ ದ್ರಾವಿಡರ ಆಟಗಳಿಗೂ ಅವತರಿಸಿರಬಹುದೆಂದು ಊಹೆ ಅಲ್ಲಿ ಕಂಡುಬರುತ್ತದೆ. ಅಂದರೆ ಈ ಹಿನ್ನೆಲೆಯಲ್ಲಿ ಕನ್ನಡ ರಂಗಭೂಮಿಯ ಪ್ರಾಚೀನತೆಯ ಇತಿಹಾಸವು ಇಲ್ಲಿ ಅಡಕವಾಗಿದೆ ಅಂತ ಹೇಳ್ಬೋದು. 19ನೇ ಶತಮಾನದ ಕೊನೆಯ 20ನೇ ಶತಮಾನದ ಆದಿ ಭಾಗದಲ್ಲಿ ಕನ್ನಡ ರಂಗಭೂಮಿ ಹುಟ್ಟಿಕೊಂಡು ಬೆಳೀತಂತ ಹೇಳ್ಬೋದು. ಅದರಲ್ಲಿ ನಮಗೆ ಸಂಸ್ಕೃತದಿಂದ ಮೊಟ್ಟ ಮೊದಲಿಗೆ ಅಂದರೆ ಕನ್ನಡ ನಾಟಕ ಪರಂಪರೆ ನಮಗೆ ಬರುವಾಗ ಮೊದಲಿಗೆ ಭಾಷಾಂತರ, ಅನುವಾದ ಮತ್ತು ರೂಪಾಂತರಗಳ ಮುಖಾಂತರ ಬಂತು. ಕನ್ನಡದ ಮೊಟ್ಟ ಮೊದಲ ನಾಟಕ ಸಿಂಗಾರಾರ್ಯನ ಮಿತ್ರಾವಿಂದ ಗೋವಿಂದ. ಇದು ಸಂಸ್ಕೃತದ ಶ್ರೀಹರ್ಷನ ರತ್ನಾವಳಿ ನಾಟಕವನ್ನು ಕನ್ನಡಕ್ಕೆ ಮಿತ್ರಾವಿಂದ ಗೋವಿಂದ ಅಂತ ಅನುವಾದ ಮಾಡ್ತಾರೆ. ಯಾರು ಅಂದರೆ ಸಿಂಗರಾರ್ಯರು. ಸಿಂಗರಾರ್ಯ ಚಿಕ್ಕದೇವರಾಜ ಒಡೆಯರ ಆಸ್ಥಾನದ ಒಬ್ಬ ಕವಿಯಾಗಿರ್ತಾನೆ. ಅದು ನಮ್ಮ ಕನ್ನಡದ ಮೊಟ್ಟ ಮೊದಲ ನಾಟಕ ಅಂತ ಕರಿತೀವಿ. ಇನ್ನು ನಾಟಕದ ಪ್ರಕಾರವನ್ನು ನೋಡೋದಾದರೆ ನಮ್ಮಲ್ಲಿ ಸುಮಾರು ನಾಟಕ ಪ್ರಕಾರಗಳಿವೆ. ಅದರಲ್ಲಿ ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಪೌರಾಣಿಕ ನಾಟಕ, ಬೀದಿ ನಾಟಕ, ಅಸಂಗತ ನಾಟಕ, ಏಕಾಂಕ ನಾಟಕ, ಆಮೇಲೆ ಇನ್ನು ಗೀತಾ ನಾಟಕ, ಜಾನಪದ ನಾಟಕ, ಹೀಗೆ ಬೇರೆ ಬೇರೆ ನಾಟಕಗಳ ಪ್ರಕಾರಗಳು ನಮ್ಮ ಸಾಹಿತ್ಯದಲ್ಲಿ ಹುಟ್ಟಿಕೊಂಡಿವೆ. ಇಂದಿನ ತರಗತಿಯಲ್ಲಿ ಇಷ್ಟು ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನಾನು ಮುಂದುವರಿಸ್ತೀನಿ. ಇದನ್ನು ನಿಮಗೆ ಅರ್ಥವಾದಲ್ಲಿ ಅಥವಾ ಬೇರೆ ಯಾವುದೇ ರೀತಿಯ ಮಾಹಿತಿ ಬೇಕಾದಲ್ಲಿ ನಮ್ಮ ಡಿಸ್ಕ್ರಿಪ್ಷನ್ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಹಾಕಿ ಮತ್ತೆ ಅದನ್ನು ಸರಿಪಡಿಸ್ಕೊಂಡು ಮತ್ತು ತರಗತಿಗಳನ್ನು ಮತ್ತೆ ಮುಂದುವರಿಸೋಣ. ಇಡೀ ಸಿಲೆಬಸ್ಸನ್ನು ದಿನನಿತ್ಯ ಹೀಗೆ ಒಂದೊಂದು ತರಗತಿಯಲ್ಲಿ ನಾನು ಮಾಡ್ತಾ ಹೋಗ್ತೀನಿ. ಇಂತಹ ಮಾಹಿತಿಯನ್ನು ನಿಮಗೆ ಸರಿ ಅನಿಸಿದಲ್ಲಿ ನಮ್ಮ ಚಾನಲ್ಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಶೇರ್ ಮಾಡಿ. ನಮಸ್ಕಾರ.